ಭಾರತೀಯ ಜನತಾ ಪಾರ್ಟಿ ಒಳಗೆ ಈಗ ದೊಡ್ಡ ದೊಡ್ಡ ಡೆವಲಪ್ಮೆಂಟ್ಸ್ ಗಳಾಗ್ತಾ ಇದೆ. ಕಳೆದ ತಿಂಗಳು 18ನೇ ತಾರೀಕು ರಾಷ್ಟ್ರಾಧ್ಯಕ್ಷರ ಆಯ್ಕೆಗೆ ಮೀಟಿಂಗ್ ಮಾಡಲಾಗಿತ್ತು ದಿಲ್ಲಿನಲ್ಲಿ. ಅದಾದ ನಂತರ ಪೆಹಲ್ಗಾಮ್ ಘಟನೆ ಆಯ್ತು. ರಾಜಕೀಯ ಚಟುವಟಿಕೆಗಳು ಸ್ವಲ್ಪ ಸ್ಟಾಪ್ ಆಗಿತ್ತು. ಈಗ ಮತ್ತೆ ಗರಿಗೆದರಿದೆ. ನೀತಿ ಆಯೋಗದ ಮೀಟಿಂಗ್ ಆಗಿದೆ ದಿಲ್ಲಿನಲ್ಲಿ. ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಸಹ ದಿಲ್ಲಿನಲ್ಲಿದ್ರು. ಈ ಮೀಟಿಂಗ್ ನ ನಂತರ ಮೋದಿ ಬಿಜೆಪಿ ಆಳ್ವಿಕೆ ಇರ್ತಕ್ಕಂಥ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆಗೆ ಸಪರೇಟ್ ಮೀಟಿಂಗ್ ಮಾಡಿದ್ದಾರೆ. ಯಾಕಂದ್ರೆ ಕೇವಲ ಕೇಂದ್ರ ಸರ್ಕಾರ ಮತ್ತು ಮೋದಿ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ದು, ಬಿಜೆಪಿ ಆಳ್ವಿಕೆ ಇರುವ ರಾಜ್ಯ ಸರ್ಕಾರಗಳ ಪರ್ಫಾರ್ಮೆನ್ಸ್ ಅಲ್ಲಿ ಸ್ವಲ್ಪ ಏರುಪೇರಾದ್ರೂ ಸಹ ಅದು ಫೈನಲ್ ಆಗಿ ಬಿಜೆಪಿಗೆ ದೊಡ್ಡ ಹೊಡೆತ ಕೊಡೋದು. ಮತ್ತೆ ಆ ರಾಜ್ಯದಲ್ಲಿ ಆರಿಸಿ ಬರಬೇಕು ಅಂದ್ರೆ ಜನರ ವಿಶ್ವಾಸ ಗೆಲ್ಲಲೇಬೇಕು. ಇದನ್ನೇ ಪ್ರಸ್ತಾಪ ಮಾಡಿ ಟಾರ್ಗೆಟ್ ಕೊಟ್ಟು ಹೇಳಿರೋದು ಮೋದಿ. ಮುಂದೆ ನಾನು ನಿಮ್ಗೆ ಹೇಳ್ತೀನಿ ಯಾವೆಲ್ಲ ಮುಖ್ಯಮಂತ್ರಿಗಳ ಮೇಲೆ ತೂಗುಗತ್ತಿ ತೂಗ್ತಾ ಇದೆ, ಯಾರನ್ನೆಲ್ಲ ಕೈ ಬಿಡೋ ಸಾಧ್ಯತೆ ಇದೆ. ಯಾಕಂದ್ರೆ ಅವರಲ್ಲಿ ಸಾಕಷ್ಟು ಜನ ಕೇಂದ್ರದ ಯೋಜನೆಗಳನ್ನ ಸಫಲತಾಪೂರ್ವಕವಾಗಿ ಅನುಷ್ಠಾನಗೊಳಿಸುವಲ್ಲಿ ವಿಫಲರಾಗಿದ್ದಾರೆ. ಅಂತವರನ್ನ ಆಲ್ಮೋಸ್ಟ್ ಆಲ್ ಕೈ ಬಿಡುವುದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಅಂತಹವರ ನಡುವೆ ಆಕ್ಟಿವ್ ಆಗಿ, ಪ್ರೋ ಆಕ್ಟಿವ್ ಆಗಿ ಮೋದಿ ಸರ್ಕಾರದ ಎಲ್ಲ ಯೋಜನೆಗಳನ್ನ ಜಾರಿ ಮಾಡಿ ಸಫಲರಾಗಿರುವ ಮುಖ್ಯಮಂತ್ರಿಗಳು ಇದ್ದಾರೆ. ಅವರ ಸಾಲಿನಲ್ಲಿ ಪ್ರಥಮವಾಗಿ ಬರೋದು ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ರು. ಉತ್ತರ ಪ್ರದೇಶದಲ್ಲಿ ಕೇಂದ್ರದ ಎಲ್ಲ ಯೋಜನೆಗಳನ್ನ 100% ಜಾರಿ ಮಾಡಿದ್ದಾರೆ. ಯಾಕಂದ್ರೆ ಯೋಗಿ ಅವರಿಗೆ ಬೇರೆ ಕೆಲಸನೇ ಇಲ್ಲ. 24/7, 365 ಡೇಸ್ ಉತ್ತರ ಪ್ರದೇಶದ ಜನರ ಸೇವೆ ಮಾಡೋದೊಂದೇ ಅವರ ಕೆಲಸ. ಈ ರೀತಿಯ ಸಕ್ಸಸ್ಫುಲ್ ಬಿಜೆಪಿ ಮುಖ್ಯಮಂತ್ರಿಗಳ ಲಿಸ್ಟ್ ಅಲ್ಲಿ ಎರಡನೇ ಅವರು ಅಸ್ಸಾಂನ ಹಿಮಂತ ಬಿಸ್ವ ಶರ್ಮಾ. ಇವರು ನಾರ್ತ್ ಈಸ್ಟ್ ನ ಯೋಗಿ ಅಂತಾನೆ ಪ್ರಖ್ಯಾತಿಯಾಗಿರೋರು. ಆಲ್ಮೋಸ್ಟ್ ಆಲ್ ಇವರ ಕಾರ್ಯವೈಖರಿ ಯೋಗಿ ಸ್ಟೈಲ್ ನಲ್ಲೇ ಇರುತ್ತೆ. ತಮ್ಮ ಮಾತುಗಾರಿಕೆ, ಸ್ಟೇಟ್ಮೆಂಟ್ ಗಳಿಂದನೇ ಯಾವಾಗ್ಲೂ ಲೈಮ್ ಲೈಟ್ ಅಲ್ಲಿ ಇರ್ತಾರೆ. ಮೊನ್ನೆ ಅದೇ ಅಸ್ಸಾಂನಲ್ಲಿ ನಡೆದಂತಹ ಲೋಕಲ್ ಬಾಡಿ ಎಲೆಕ್ಷನ್, ಪಂಚಾಯಿತಿಗೆ ಮತ್ತು ಜಿಲ್ಲಾ ಪಂಚಾಯಿತಿಗೆ ಎಲೆಕ್ಷನ್ ನಡೆದಿತ್ತು. ಕಾಂಗ್ರೆಸ್ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗಿದೆ. ಬಿಜೆಪಿ ಭಾರೀ ಬಹುಮತದಿಂದ ಜಯಗಳಿಸಿರೋದು. ಇದು ಅಸ್ಸಾಂನ ಬಿಜೆಪಿ ಮತ್ತು ಹಿಮಂತ ಬಿಸ್ವ ಶರ್ಮಾರ ಸಕ್ಸಸ್ಗೆ ಒಂದು ಚಿಕ್ಕ ಕೈಗನ್ನಡಿ. ಇನ್ನ ಯೋಗಿ ಅವರು ಮತ್ತು ಹಿಮಂತ ಬಿಶ್ವ ಶರ್ಮಾರನ್ನು ಬಿಟ್ರೆ ಉತ್ತರಾಖಂಡ್ನ ಪುಷ್ಕರ್ ಸಿಂಗ್ ಧಾಮಿ ಇವರ ಹೆಸರು ಭಾರೀ ಚರ್ಚೆಯಲ್ಲಿದೆ. ಸಕ್ಸಸ್ಫುಲ್ ಮುಖ್ಯಮಂತ್ರಿಗಳ ಲಿಸ್ಟ್ ಅಲ್ಲಿ ಅವರು ಸಹ ಕೇಂದ್ರದಿಂದ ಬರುವ ಸಾಕಷ್ಟು ಯೋಜನೆಗಳನ್ನ ಸಕ್ಸಸ್ಫುಲ್ ಆಗಿ ಇಂಪ್ಲಿಮೆಂಟೇಷನ್ ಮಾಡಿದ್ದಾರೆ ಉತ್ತರಾಖಂಡ್ನಲ್ಲಿ. ತ್ರಿಪುರಾದ ಮುಖ್ಯಮಂತ್ರಿ ಮಾಣಿಕ್ ಶಾ ಸಹ ಬಿಜೆಪಿಯ ಸಕ್ಸಸ್ಫುಲ್ ಮುಖ್ಯಮಂತ್ರಿಗಳ ಲಿಸ್ಟ್ ಅಲ್ಲಿ ಬಂದಿದ್ದಾರೆ. ಈ ನಾಲ್ಕು ಜನ ಮುಖ್ಯಮಂತ್ರಿಗಳ ಹೆಸರು ನಾನು ಯಾಕೆ ಹೇಳ್ದೆ ಅಂದ್ರೆ, ಇವರನ್ನ ಯಾವುದೇ ಕಾರಣಕ್ಕೂ ಮುಟ್ಟೋ ಪ್ರಶ್ನೆನೇ ಇಲ್ಲ. ಇವರೆಲ್ಲರೂ ಟಾಪ್ ಪರ್ಫಾರ್ಮರ್ಗಳು ಬಿಜೆಪಿಯ ಸಿಎಂಗಳಲ್ಲಿ. ಅದರಲ್ಲೂ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿಜಿ ಅವರನ್ನ ಹಣಿಯೋದಿಕ್ಕೆ ಈ ಲೆಫ್ಟಿಸ್ಟ್ಗಳು, ಇಂಡಿ ಮೈತ್ರಿಕೂಟದವರು ಮಾಡಿದ ಷಡ್ಯಂತ್ರಗಳು, ಫೇಕ್ ನರೇಟಿವ್ಗಳು ಒಂದ ಎರಡ? ಬೆಳಗಾದ್ರೆ ಸಾಕು ಅಮಿತ್ ಶಾ ಯೋಗಿ ಮೇಲೆ ಸಿಟ್ಟಾಗಿದ್ದಾರೆ, ಮೋದಿಜಿ ಅವರು ಯೋಗಿ ಮೇಲೆ ಸಿಟ್ಟಾಗಿದ್ದಾರೆ, ಉತ್ತರ ಪ್ರದೇಶ ರಾಜ್ಯ ಸರ್ಕಾರ ಮತ್ತು ಕೇಂದ್ರದ ಬಿಜೆಪಿ ಸರ್ಕಾರದ ನಡುವೆ ಎಲ್ಲವೂ ಸರಿ ಇಲ್ಲ, ಸಮನ್ವಯನೇ ಇಲ್ಲ ಅಂತ ಫೇಕ್ ನರೇಟಿವ್ ಗಳನ್ನ ಸೃಷ್ಟಿ ಮಾಡ್ತಾ ಇದ್ರು ಲೆಫ್ಟಿಸ್ಟ್ಗಳು. ಯೋಗಿ ಮತ್ತು ಮೋದಿ ಅವರ ಜೋಡಿಯನ್ನ ಮುರಿಯೋದಿಕ್ಕೆ ಪ್ರಯತ್ನಗಳಾದವು. ಅದರಲ್ಲೂ 2024ರ ಲೋಕಸಭಾ ಎಲೆಕ್ಷನ್ ನಲ್ಲಿ ಬಿಜೆಪಿಗೆ ಉತ್ತರ ಪ್ರದೇಶದಲ್ಲಿ ಸ್ವಲ್ಪ ಹಿನ್ನಡೆಯಾಯಿತು. ಅದಾದ್ಮೇಲಂತೂ ಇವರ ಪ್ರಯತ್ನಗಳು ಮತ್ತಷ್ಟು ಆಕಾಶದೆತ್ತರಕ್ಕೇರ್ತು. ಇನ್ನೇನು ಯೋಗಿ ಅವರನ್ನ ಕಿಕ್ಔಟ್ ಮಾಡ್ಬಿಡ್ತಾರೆ, ಇವತ್ತಿಳಿಸ್ತಾರೆ ನಾಳೆ ಇಳಿಸ್ತಾರೆ, ಇವತ್ತಿಳಿಸ್ತಾರೆ ನಾಳೆ ಇಳಿಸ್ತಾರೆ, ಬರೀ ಇದೇ ಚರ್ಚೆಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಹಾಗಾದ್ರೆ ಬಿಜೆಪಿ ಗೇಟ್ ಪಾಸ್ ಕೊಡಲಿರುವ ಮುಖ್ಯಮಂತ್ರಿಗಳ ಲಿಸ್ಟ್ ಯಾವುದು? ಅದರಲ್ಲಿ ಮೊದಲು ಬರೋರು ಗುಜರಾತ್ನವರೇ. ಮೋದಿ ಸಹ ಗುಜರಾತಿಂದಾನೇ ಬರ್ತಾರೆ. ಹಾಲಿ ಸಿಎಂ ಭೂಪೇಂದ್ರ ಪಾಟೀಲ್ರು ಹೇಳಿಕೊಳ್ಳುವಷ್ಟು ಆಕ್ಟಿವ್ ಇಲ್ಲ. ಕೇಂದ್ರದ ಯೋಜನೆಗಳನ್ನ ಎಫೆಕ್ಟಿವ್ ಆಗಿ ಗುಜರಾತ್ನಲ್ಲಿ ಲಾಗು ಮಾಡುವಲ್ಲಿ ಸಫಲರಾಗಿಲ್ಲ. ನಿಮ್ಗೆ ನೆನಪಿರ್ಲಿ, ಗುಜರಾತ್ ಒಂದು ಡೆವಲಪ್ಡ್ ಸ್ಟೇಟು. ಅವರ ಎಕ್ಸ್ಪೆಕ್ಟೇಷನ್ಸ್ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಜಾಸ್ತಿ ಇರುತ್ತೆ. ದಶಕಗಳಿಂದ ಬಿಜೆಪಿನೇ ಅಲ್ಲಿ ಆಳ್ವಿಕೆಯಲ್ಲಿರೋದು. ಸ್ವಲ್ಪ ಎಡವಟ್ಟಾದ್ರೂ ಸಹ ಆಂಟಿ ಇನ್ಕಂಬೆನ್ಸಿ ಎದ್ದು ಬಿಡುವ ಚಾನ್ಸಸ್ ಇರುತ್ತೆ. ಈ ಚಾನ್ಸ್ ನ ತೆಗೆದುಕೊಳ್ಳೋದಕ್ಕೆ ರೆಡಿ ಇಲ್ಲ ಮೋದಿ. ಇನ್ನೊಬ್ಬ ಮುಖ್ಯಮಂತ್ರಿ ರಾಜಸ್ಥಾನದವರು ಭಜನ್ ಲಾಲ್ ಶರ್ಮಾ, ಇವರು ಸಹ ಎಫೆಕ್ಟಿವ್ ಆಗಿ ರಾಜಸ್ಥಾನದಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಇವರ ಬದಲಾವಣೆಗೂ ಸಹ ತೂಗುಗತಿ ತೂಗ್ತಾ ಇದೆ. ಒಂದು ಕೆಲವು ಮೂಲಗಳು ಹೇಳುತ್ತೆ ಕೇವಲ ಇಬ್ಬರು ಮುಖ್ಯಮಂತ್ರಿಗಳು ಮಾತ್ರ ಬದಲಾಗ್ತಾರೆ ಅಂತ. ಆದ್ರೆ ಇನ್ನೂ ಕೆಲವು ಮೂಲಗಳು ಹೇಳುತ್ತೆ ಈ ಪಟ್ಟಿ 4ರವರೆಗೂ ಬೆಳೆಯಬಹುದು ಅಂತ. ಇಲ್ಲಿ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ಬಿಜೆಪಿ ಈಗ ಬದಲಾವಣೆ ಮಾಡೋದಕ್ಕೆ ಹೊರಟಿರುವ ಮುಖ್ಯಮಂತ್ರಿಗಳು ಕೇಂದ್ರದಿಂದ ಆಯ್ಕೆ ಮಾಡಲ್ಪಟ್ಟಿರೋರು. RSS ಆಯ್ಕೆ ಮಾಡಿರುವ ಯಾವುದೇ ಮುಖ್ಯಮಂತ್ರಿಯನ್ನ ಬಿಜೆಪಿ ಬದಲಾವಣೆ ಮಾಡ್ತಾ ಇಲ್ಲ. JP ನಡ್ಡಾರಂತಹ ಅಸಮರ್ಥ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರಿಂದ RSS ಮತ್ತು ಬಿಜೆಪಿ ನಡುವೆ ಸ್ವಲ್ಪ ಕಂದಕ ಏರ್ಪಟ್ಟಿತ್ತು. ಅದು ಯಾವಾಗ ಮೋದಿ ಅವರು ನಾಗ್ಪುರಕ್ಕೆ ಹೋದಾಗ RSS ಪ್ರಧಾನ ಕಚೇರಿಗೆ ವಿಸಿಟ್ ಮಾಡಿದ್ರು, ಅದಾದ ನಂತರ ಎಲ್ಲವೂ ಸರಿಯಾಯಿತು. ಈಗ ಬಿಜೆಪಿ ಮುಂದಿರೋ ಚಾಲೆಂಜು ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯಾಗಬೇಕು. ಅದಕ್ಕೂ ಮುಂಚೆ ಈಗ 4-5 ರಾಜ್ಯಗಳಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರು ಸಹ ಆಯ್ಕೆಯಾಗಬೇಕಾಗಿದೆ. ಅದರಲ್ಲಿ ಕರ್ನಾಟಕನೂ ಸಹ ಒಂದು. ಈ ಹಿಂದೆ ಗುಜರಾತ್ನ ರಾಜ್ಯಪಾಲರಾಗಿದ್ದ ಆನಂದಿ ಬೆನ್ ಅವರನ್ನ ದಿಲ್ಲಿಗೆ ಕರೆಸಿಕೊಂಡು ಚರ್ಚೆಯನ್ನು ಸಹ ಮಾಡಲಾಗಿದೆ ಗುಜರಾತ್ನ ಮುಖ್ಯಮಂತ್ರಿಯ ಬದಲಾವಣೆ ವಿಚಾರ. ಗುಜರಾತ್ ಅಲ್ಲಿ ಸಮಸ್ಯೆ ಇರೋದೇ ಭೂಪೇಂದ್ರ ಪಟೇಲ್ ಅವರು ಅಷ್ಟು ಪ್ರೊಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ಬುಲ್ಡೋಜರ್ ಆಕ್ಷನ್ ಆಗ್ತಾ ಇದೆಯಲ್ಲ, ಸಾವಿರಾರು ಅಕ್ರಮ ವಲಸಿಗರ ನಿವಾಸಗಳನ್ನ ನೆಲಸಮ ಮಾಡಲಾಗಿದೆ, ಗುಜರಾತ್ ಇಂದ ಅಕ್ರಮ ವಲಸಿಗರನ್ನ ಹೊರದಬ್ಬಲಾಗ್ತಾ ಇದೆಯಲ್ಲ ಅಂತ ನೀವು ಕೇಳ್ಬೋದು. ಇದೆಲ್ಲ ಸಾಧ್ಯ ಆಗಿರೋದು ಅಲ್ಲಿನ ಸಮರ್ಥ ಗೃಹ ಸಚಿವರಾಗಿರುವ ಹರ್ಷ್ ಸಾಂಘ್ವಿ ಅವರ ಕೆಲಸದಿಂದ. ಇನ್ನು ರಾಷ್ಟ್ರಾಧ್ಯಕ್ಷರ ಹುದ್ದೆ ಸಹ ಪೆಂಡಿಂಗ್ ಇದೆ. RSS ಇಚ್ಛೆ ವ್ಯಕ್ತಪಡಿಸ್ತಾ ಇರೋದು ಶಿವರಾಜ್ ಸಿಂಗ್ ಚೌಹಾಣ್ರು ಅಥವಾ ಅನುರಾಗ್ ಠಾಕೂರ್ ಅವರು ಆಗ್ಲಿ ಅಂತ. ಒಂದು ವೇಳೆ ಏನಾದ್ರೂ ಶಿವರಾಜ್ ಸಿಂಗ್ ಚೌಹಾಣ್ರನ್ನ ರಾಷ್ಟ್ರಾಧ್ಯಕ್ಷರನ್ನಾಗಿ ಮಾಡಲಾಯ್ತು ಅಂದ್ರೆ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಾಗುತ್ತೆ. ಆ ಸಚಿವ ಸ್ಥಾನಕ್ಕೆ ಅನುರಾಗ್ ಠಾಕೂರ್ ಅವರನ್ನ ತರುವ ಪ್ಲಾನ್ಗಳಿದೆ. ಅನುರಾಗ್ ಠಾಕೂರ್ ಅವರನ್ನೇ ರಾಷ್ಟ್ರಾಧ್ಯಕ್ಷರನ್ನಾಗಿ ಮಾಡಿದ್ರೆ ಶಿವರಾಜ್ ಸಿಂಗ್ ಚೌಹಾಣ್ರು ಮುಂದುವರಿತಾರೆ ಕೇಂದ್ರ ಸಚಿವರಾಗಿ. ಇದು ಬಿಜೆಪಿಯ ಪ್ರಸ್ತುತ ಪ್ಲಾನು. ಅಷ್ಟೇ ಅಲ್ಲದೆ ಅಣ್ಣಾಮಲೈರಿಗೂ ಸಹ ಈಗ ಕಾಯಕಲ್ಪ ಕಲ್ಪಿಸಬೇಕಾಗಿದೆ. ಇಷ್ಟರಲ್ಲೇ ಕೇಂದ್ರ ಸಚಿವ ಸಂಪುಟದ ವಿಸ್ತರಣೆ ಅಥವಾ ಸರ್ಜರಿಯೂ ಆಗಲಿದೆ. ಪರ್ಫಾರ್ಮೆನ್ಸ್ ಮಾಡದ 4 ಮುಖ್ಯಮಂತ್ರಿಗಳನ್ನ ಕಿತ್ತಾಕಿ ಅಂತ ಡಿಮ್ಯಾಂಡ್ ಮಾಡಿದೆ. ಆದ್ರೆ ಬಿಜೆಪಿ ಈಗ ಗುಜರಾತ್ ಮತ್ತು ರಾಜಸ್ಥಾನದ ಮುಖ್ಯಮಂತ್ರಿಯನ್ನ ಇಳಿಸುವ ಕ್ರಮಕ್ಕೆ ಮುಂದಾಗಿದೆ. ರಾಜಸ್ಥಾನದಲ್ಲಂತೂ ಹೊಸ ಮುಖ ಭಜನ್ ಲಾಲ್ ಶರ್ಮಾರನ್ನ ಉತ್ಸುಕತೆಯಿಂದ ಬಿಜೆಪಿ ಆಯ್ಕೆ ಮಾಡಿತ್ತು. ಆದ್ರೆ ಅವರು ಸರಳ ಸಜ್ಜನ ಸ್ವಭಾವದವರು, ಪ್ರೊಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇಲ್ಲ. ಒಂದು ರಾಜ್ಯದಲ್ಲಿ ಪಕ್ಷವನ್ನು ಮುನ್ನಡೆಸಬೇಕು ಅಂದ್ರೆ ಮೃದು ಸರಳ ಸ್ವಭಾವ ಇದ್ರೆ ಸಾಲಲ್ಲ. ಗುಜರಾತ್ ಮತ್ತು ರಾಜಸ್ಥಾನದ ಮುಖ್ಯಮಂತ್ರಿಗಳ ಬದಲಾವಣೆ ಆಗೋದು ನಿಶ್ಚಿತ. ಆದ್ರೆ ಅದು ಈಗ್ಲೇ ಆಗತ್ತೆ ಅಂತ ಹೇಳೋದಕ್ಕಾಗಲ್ಲ. ಬಿಜೆಪಿಯ ಲೀಡರ್ಶಿಪ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನೀವು ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಬದಲಾವಣೆ ಬೇಕಾದ್ರೆ ತಟ್ಟಂತನೂ ಆಗಬಹುದು, 2 ತಿಂಗಳ ನಂತರ ಸಹ ಆಗಬಹುದು. ಗೋವಾ ಮುಖ್ಯಮಂತ್ರಿಯವರನ್ನು ಸಹ ಬದಲಾವಣೆ ಮಾಡಬೇಕು ಅಂತ ಬಿಜೆಪಿಯ ಒಳವಲಯದಲ್ಲಿ ಚರ್ಚೆಗಳಾಗ್ತಾ ಇದಾವೆ. ಆದ್ರೆ ಅದನ್ನು ಪುಷ್ಟಿ ಕೊಡುವ ಯಾವುದೇ ಬದಲಾವಣೆಗಳು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅಣ್ಣಾಮಲೈರನ್ನ ಬಿಜೆಪಿ ತಮಿಳುನಾಡಿನ ರಾಜ್ಯಾಧ್ಯಕ್ಷರ ಹುದ್ದೆಯಿಂದ ಪದಚ್ಯುತಿಗೊಳಿಸಿತ್ತು. ಅದಕ್ಕೆ ಕಾರಣ ಎಐಎಡಿಎಂಕೆ ಜೊತೆಗಿನ ಮೈತ್ರಿ. ಎಐಎಡಿಎಂಕೆ ಕಂಡೀಷನ್ ಹಾಕ್ಬಿಟ್ಟಿತ್ತು, ಅಣ್ಣಾಮಲೈ ಏನಾದ್ರೂ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ಮುಂದುವರೆದ್ರೆ ನಾವು ಮೈತ್ರಿ ಮಾಡಲ್ಲ ಅಂತ. ಶತಾಯಗತಾಯ ಏನಾದ್ರೂ ಮಾಡಿ ಈ ಬಾರಿ ಸ್ಟಾಲಿನ್ ರನ್ನ ತಮಿಳುನಾಡಿನ ಗದ್ದುಗೆಯಿಂದ ಕಿತ್ತೊಗಿಬೇಕು ಅಂತ ಕೇಂದ್ರ ಬಿಜೆಪಿ ನಾಯಕತ್ವ ಡಿಸೈಡ್ ಮಾಡಿಯಾಗಿದೆ. ಅದು ಸಾಕಾರವಾಗಬೇಕು ಅಂದ್ರೆ ಎಐಎಡಿಎಂಕೆ ಜೊತೆಗೆ ಮೈತ್ರಿ ಮಾಡಿಕೊಳ್ಳಲೇಬೇಕು, ಅದು ಅನಿವಾರ್ಯ ಕೂಡ. ಆದ್ರೆ ಅಣ್ಣಾಮಲೈರನ್ನ ನಡು ನೀರಲ್ಲೇ ಕೈ ಬಿಡೋದಿಕ್ಕೆ ಸಾಧ್ಯ ಇಲ್ಲ. ಬಿಜೆಪಿಯ 3-4% ವೋಟ್ ಶೇರ್ ಅನ್ನ ಡಬಲ್ ಡಿಜಿಟ್ ಗೆ ಕೊಂಡೊಯ್ದ ಖ್ಯಾತಿ ಅಣ್ಣಾಮಲೈರದ್ದು. ಅವರನ್ನ ಬಿಜೆಪಿಯ ತಮಿಳುನಾಡಿನ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಇಳಿಸಿದಾಗ ಕೇವಲ ತಮಿಳುನಾಡಿನ ಜನ ಅಷ್ಟೇ ಬೇಜಾರಾಗಿರ್ಲಿಲ್ಲ, ಉತ್ತರ ಭಾರತದಲ್ಲೂ ಸಹ ಅಣ್ಣಾಮಲೈರಿಗೆ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ. ಆಗೆಲ್ಲ ಕೆಲವರು ಬಿಜೆಪಿ ವಿರುದ್ಧನೇ ಟೀಕೆ ಮಾಡಿದ್ರು, ಅಣ್ಣಾಮಲೈರನ್ನು ರಾಜಕಾರಣದಲ್ಲಿ ಬದಿಗೊತ್ತಿ ಎಐಎಡಿಎಂಕೆಗೆ ಬಿಜೆಪಿ ಶರಣಾಗಿದೆ ಅಂತ. ರಾಜಕಾರಣದಲ್ಲಿ ಒಂದನ್ನು ಪಡೆಯಬೇಕಾದ್ರೆ ಮತ್ತೊಂದನ್ನು ಕಳೆದುಕೊಳ್ಳೋದಕ್ಕೆ ರೆಡಿ ಇರಬೇಕು. ಹಾಗಾಗಿ ಅಣ್ಣಾಮಲೈರನ್ನ ರಾಜೀನಾಮೆ ಕೊಡಿಸಿದ್ದು. ಅದು ತಾತ್ಕಾಲಿಕ ಬದಲಾವಣೆ. ಮುಂದೆ ಯಾವಾಗ ಬೇಕಾದರೂ ಅವರು ತಮಿಳುನಾಡಿನ ರಾಜಕಾರಣಕ್ಕೆ ಬರಬಹುದು. ಈಗ ಸದ್ಯ ಅವರನ್ನು ರಾಜ್ಯಸಭೆಗೆ ಕಳಿಸುವ ಮೂಲಕ ಕೇಂದ್ರ ಸಚಿವರನ್ನಾಗಿಸುವ ನಿರ್ಧಾರ ಆಲ್ರೆಡಿ ಆಗಿ ಹೋಗಿದೆ. ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.